ನಮಸ್ತೆ ವೀಕ್ಷಕರೇ, ಸೆಪ್ಟೆಂಬರ್ ತಿಂಗಳ ವೃಶ್ಚಿಕ ರಾಶಿಯವರ ಫಲಾನುಫಲಗಳನ್ನ ನೋಡ್ತಾ ಹೋಗೋಣ. ವೃಶ್ಚಿಕ ರಾಶಿಯವರಿಗೆ ಯಾವ ಯಾವ ಗ್ರಹಗಳು ಯಾವ ರೀತಿ ಲಾಭವನ್ನ ಕೊಡ್ತವೆ, ಯಾವ ಗ್ರಹಗಳು ಅಶುಭ ಫಲವನ್ನ ಕೊಡ್ತವೆ ಅನ್ನೋದನ್ನ ಸಂಕ್ಷಿಪ್ತವಾಗಿ ಹೇಳ್ತಾ ಹೋಗ್ತೀನಿ, ನೋಡೋಣ ಬನ್ನಿ. ನೋಡಿ, ವೃಶ್ಚಿಕ ರಾಶಿ ವೃಶ್ಚಿಕ ರಾಶಿಯವರಿಗೆ ರಾ ಮನಸ್ಸಿಗೆ ಕಿರಿಕಿರಿ. ಯಾಕಂದ್ರೆ ರಾಶ್ಯಾಧಿಪತಿ ಹನ್ನೆರಡಕ್ಕೆ ಕುಜ, ಎರಡನೇ ಅಧಿಪತಿ ಗುರು ಕೂಡ ಎಂಟನೇ ಮನೆಗೆ ಹೋಗಿರೋದ್ರಿಂದ ಹಣಕಾಸಿನಲ್ಲಿ ತೊಂದರೆ ಆಗ್ತಾ ಇರುತ್ತೆ. ಕುಟುಂಬದವ್ರ ಜೊತೆ ಕೂಡ ಜಗಳ, ಕುಟುಂಬದವ್ರ ಜೊತೆ ಕೂಡ ತುಂಬಾ ಏನೋ ಒಂದು ಕಿರಿಕಿರಿ, ಜಗಳ ಆಗೋದು ಇದೆಲ್ಲ ಕೂಡ ಆಗ್ತಿರುತ್ತೆ. ಆದ್ರೆ ತಾಯಿಗೆ ಎಲ್ಲೋ ಒಂದ್ ಕಡೆ ಅನಾರೋಗ್ಯ, ತಾಯಿಯ ಆರೋಗ್ಯವನ್ನ ಸ್ವಲ್ಪ ಜಾಗ್ರತೆಯಿಂದ ನೋಡ್ಕೊಳ್ಳಿ. ಯಾಕಂದ್ರೆ ಐದನೇ ಮನೆ ಗುರು ಎಂಟನೇ ಮನೆಗೆ ಹೋಗಿದ್ದಾನೆ. ಸೊ ಮಕ್ಕಳಿಂದ ಕೂಡ ನಿಮ್ಗೆ ತೊಂದ್ರೆ ಅಂತ ಹೇಳುತ್ತೆ. ಐದನೇ ಮನೆ ಗುರು ಎಂಟನೇ ಮನೆಗೆ ಹೋಗಿರೋದ್ರಿಂದ ಮಕ್ಕಳಿಂದ ತೊಂದ್ರೆ ಆಗ್ಬೋದು, ಅಥವಾ ಮಕ್ಕಳ ವಿಷಯದಲ್ಲಿ ಎಲ್ಲೋ ಒಂದ್ ಕಡೆ ಮನಸ್ಸಿಗೆ ಕಿರಿಕಿರಿ ಆಗ್ಬೋದು, ಮಕ್ಕಳ ಜೊತೆ ಜಗಳ ಮಾಡ್ಕೊಳ್ಬೋದು, ದೊಡ್ಡ ಮಕ್ಕಳಾಗಿದ್ರೆ ಜಗಳ ಮಾಡ್ಕೊಳ್ಬೋದು, ಮಾತು ಬಿಡ್ಬೋದು, ಇದೆಲ್ಲವೂ ಕೂಡ ಮಕ್ಕಳ ಜೊತೆ ನಡೆಯುತ್ತೆ. ವಿನಾಕಾರಣ ಮಕ್ಕಳಿಂದ ನಷ್ಟವನ್ನ ಕೂಡ ನೋಡ್ತಾ ಹೋಗ್ತೀರಿ. ವಿದ್ಯಾರ್ಥಿಗಳಲ್ಲಿ ವಿದ್ಯಾಭ್ಯಾಸದಲ್ಲಿ ಕುಂಠಿತ, ವಿದ್ಯಾಭ್ಯಾಸದಲ್ಲಿ ಕೂಡ ಮಕ್ಕಳ ಪ್ರೋಗ್ರೆಸ್ ತುಂಬಾ ಕಮ್ಮಿ ಇರುತ್ತೆ ಅಂತ ಹೇಳುತ್ತೆ. ಆದ್ರೆ ಆರನೇ ಮನೆಯ ಕುಜ ಹನ್ನೆರಡನೇ ಮನೆಯಲ್ಲಿ ಇರೋದ್ರಿಂದ ಶತ್ರುಗಳು ಹೆಚ್ಚಾಗ್ತಾ ಹೋಗ್ತಾರೆ, ಶತ್ರುಗಳು ಜಾಸ್ತಿ ಆಗ್ತಾ ಹೋಗ್ತಾರೆ ಅಂತ ಹೇಳ್ತೀನಿ ವೃಶ್ಚಿಕ ರಾಶಿಯವರಿಗೆ. ಹಾಗಾಗಿ ನಿಮ್ಮ ಒಂದು ಶತ್ರು ಬಾಧೆಗೋಸ್ಕರ ನಮ್ಮಲ್ಲಿ ಸಿಕ್ಕುವಂತಹ ಒಂದು ಬ್ರೇಸ್ಲೆಟ್ ನ ತರಿಸ್ಕೊಳ್ಳಿ. ಆ ಬ್ರೇಸ್ಲೆಟ್ ನ ಯೂಸ್ ಮಾಡಿ. ಯಾರೇ ಶತ್ರುಗಳಿಂದ ನಿಮ್ಗೆ ಏನೋ ಜಗಳ, ನಿಮ್ ಕಣ್ಣು ಬೀಳ್ಬೋದು, ಅಥವಾ ನಿಮ್ಗೆ ಏನಾದ್ರೂ ವಾಮಾಚಾರ ಆಗಿರ್ಬೋದು, ಅದೆಲ್ಲವೂ ಕೂಡ ನೀವು ಅದರಿಂದ ಮುಕ್ತಿ ಹೊಂದುತ್ತೀರಾ. ಮತ್ತೆ ನಿಮ್ಮ ಶತ್ರುಗಳಿಗೆ ನಿಮ್ಗೆ ಅದನ್ನ ರಿಪೀಟ್ ಹೊಡೆಯೋ ತರ ನಿಮ್ಗೆ ಆ ಬ್ರೇಸ್ಲೆಟ್ ನ ಒಂದು ಗುಣ ಇದೆಯಲ್ಲ, ಅದು ನೀವು ಹಾಕೊಂಡಾಗ ನಿಮ್ಮ ಶತ್ರುಗಳು ಕೂಡ ಬಂದು ನಿಮ್ಮನ್ನ ಏನೂ ಮಾಡ್ಕೊಳಕ್ಕಾಗಲ್ಲ. ಆ ರೀತಿ ನಿಮ್ಮನ್ನ ಈ ಬ್ರೇಸ್ಲೆಟ್ ಕಾಪಾಡುತ್ತೆ ಅಂತ ಹೇಳ್ತೀನಿ. ಹಾಗಾಗಿ ಆನ್ಲೈನ್ ಮುಖಾಂತರ ಈ ಬ್ರೇಸ್ಲೆಟ್ ನ ತರಿಸ್ಕೊಳ್ಳಿ, ಇದು ಎಲ್ಲರಿಗೂ ಕೂಡ ಅನ್ವಯಿಸುತ್ತೆ ಅಂತ ಹೇಳ್ತೀನಿ. ನೋಡಿ, ಆರನೇ ಮನೆ ಕುಜ ಹನ್ನೆರಡನೇ ಮನೇಲಿ ಇರೋದ್ರಿಂದ ಶತ್ರುಗಳು ಹೆಚ್ಚಾಗ್ತಾ ಹೋಗ್ತಾರೆ. ಏಳನೇ ಮನೆ ಶುಕ್ರ ಹತ್ತನೇ ಮನೇಲಿ ಇರೋದ್ರಿಂದ ಗಂಡ ಅಥವಾ ಗಂಡನಿಂದ ಲಾಭ ಅಥವಾ ಹೆಂಡತಿಯಿಂದ ಲಾಭ ಆಗಿರ್ಬೋದು. ವೃಶ್ಚಿಕ ರಾಶಿಯವರು ಹೆಂಡತಿ ಆಗಿದ್ರೆ ಗಂಡನಿಂದ ಲಾಭ, ಗಂಡ ಆಗಿದ್ರೆ ಹೆಂಡತಿಯಿಂದ ಲಾಭ. ಮತ್ತೆ ಶುಕ್ರ ಹತ್ತನೇ ಮನೇಲಿ ಇರೋದ್ರಿಂದ ಎಲ್ಲ ಒಂದ್ ಕಡೆ ಕೆಲ್ಸ ಕಾರ್ಯದಲ್ಲಿ ನಿಮ್ಗೆ ಏಳಿಗೆಯನ್ನ ಕೂಡ ತಂದು ಕೊಡ್ತಾನೆ ಅಂತ ಹೇಳ್ಬೋದು. ಮತ್ತೆ ಮನ್ ಮನಸ್ತಾಪ, ಕೆಲ್ಸದಲ್ಲಿ ಮನಸ್ತಾಪ, ಹೆಚ್ಚಿನ ಬಡ್ತಿ ಅಂದ್ರೆ ಪ್ರಮೋಷನ್ ಸಿಕ್ಕುವಂತ ಒಂದು ಅವಕಾಶ ಕೂಡ ಅತಿ ಹೆಚ್ಚು ವೃಶ್ಚಿಕ ರಾಶಿಯವರಿಗೆ ಇರ್ತದೆ. ಕೆಲಸದಲ್ಲಿ ತುಂಬಾ ನಿಮ್ಮ ಒಂದು ಪ್ರಮೋಷನ್ ಆಗಿರ್ಬೋದು, ಅಥವಾ ಹೊಸ ಕೆಲಸ ಸಿಗೋದಾಗಿರ್ಬೋದು, ಅಥವಾ ನಿಮ್ಮ ಒಂದು ಲೋ ಬಜೆಟ್ ಇಂದ ಹೈ ಬಜೆಟ್ಗೆ ಪ್ರಮೋಷನ್ ಆಗಿರ್ಬೋದು, ಅಥವಾ ನೀವೇನೇ ಒಂದು ಕಂಪನಿ ನಡೆಸ್ತೀರಿ ಅದರಲ್ಲಿ ಲಾಭವನ್ನ ನೋಡ್ಬೋದು. ಕೆಲ್ಸದ ವಿಚಾರ ಅಂತ ಬಂದಾಗ ಸೂಪರ್ ವೆಂಟಾಸ್ಟಿಕ್ ಅಂತ ಹೇಳ್ಬೋದು. ಅದ್ರಲ್ಲೂ ಹದಿನೇಳರ ನಂತರ ನೀವೇನೇನ್ ಅನ್ಕೊಳ್ತೀರೋ ಎಲ್ಲಾ ಕೆಲಸ ಕಾರ್ಯಗಳು ಕೂಡ ಆಗ್ತಾ ಹೋಗ್ತವೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಾಕಷ್ಟು ಮಾಹಿತಿಯನ್ನ ಹೇಳ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.